ಹಲೋ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತು ತಂದಿರೋಂಥದ್ದು ಸೇಮ್ ಪ್ಯೂರ್ ಪಂಚಲೋಹ ಬ್ಯಾಂಗಲ್ಸ್. ಇದು ಪ್ರೀಮಿಯಂ ಕ್ವಾಲಿಟಿ ಬ್ಯಾಂಗಲ್ ಆಗಿರುತ್ತೆ. ಗೋಲ್ಡ್ ರೆಪ್ಲಿಕಾ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಬ್ಯಾಂಗಲ್. ಸೇಮ್ ಗೋಲ್ಡ್ ಬ್ಯಾಂಗಲ್ ಹಾಕಿದ್ರೆ ಹೇಗಿರುತ್ತೋ ಹಾಗೇ ಇದೆ ಬ್ಯಾಂಗಲ್. ತುಂಬ ಚೆನ್ನಾಗಿದೆ. ಸೈಜ್ ಬಂದು 2.4, 2.6, 2.8 ಸೈಜಸಲ್ಲಿ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕೋ ಅವರು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. All over India free shipping ಇದೆ. ಒರ್ಜಿನಲ್ ಗೋಲ್ಡ್ ಬ್ಯಾಂಗಲ್ ಹೇಗೆ ಬರುತ್ತೋ ಡಿಸೈನ್, ಅದೇ ಬ್ಯಾಂಗಲಲ್ಲಿ ಅದೇ ಡಿಸೈನಲ್ಲಿದೆ ಬ್ಯಾಂಗಲ್. ಇದ್ರ ಪ್ರೈಸ್ ಬಂದು ಜಸ್ಟ್ 999 ಆಗುತ್ತೆ. ತುಂಬ ಪ್ರೀಮಿಯಂ ಕ್ವಾಲಿಟಿ ಪಂಚಲೋಹ ಬ್ಯಾಂಗಲ್. ಡೈಲಿ ಯೂಸ್ ಮಾಡ್ಬೋದು. ವಾಷಬಲ್ ಇರುತ್ತೆ, ಡೈಲಿ ಯೂಸಬಲ್ ಇರುತ್ತೆ. ಕಲರ್ ಏನೂ ಆಗಲ್ಲ ನಿಮಗೆ. ಡೈಲಿ ಯೂಸ್ ಮಾಡಿದ್ರು ಗೋಲ್ಡ್ ಬ್ಯಾಂಗಲ್ ಹೇಗಿರುತ್ತೋ ಸೇಮ್ ಹಾಗೇ ಇರುತ್ತೆ ಬ್ಯಾಂಗಲ್. ತುಂಬ ಚೆನ್ನಾಗಿದೆ. ಒರ್ಜಿನಲ್ ಪಂಚಲೋಹ ಇದು. ಪ್ರೀಮಿಯಂ ಕ್ವಾಲಿಟಿಯಲ್ಲಿರೋಂಥದ್ದು. ತುಂಬಾ ಸೂಪರ್ಬ್ ಆಗಿದೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಬೇಕು ದಯವಿಟ್ಟು ಆರ್ಡರ್ ಪ್ಲೇಸ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you so much, friends.